ಕರ್ನಾಟಕ ಸರ್ಕಾರದಿಂದ ಬೆಂಗಳೂರು ಟೆಕ್ ಶೃಂಗಸಭೆಯ 28ನೇ ಆವೃತ್ತಿ ಘೋಷಣೆ. ಕರ್ನಾಟಕ ಸರ್ಕಾರದ ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಮತ್ತು ಆರ್‌ಡಿಪಿಆರ್ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಏಷ್ಯಾದ ಅತಿದೊಡ್ಡ ತಂತ್ರಜ್ಞಾನ ಶೋ 28ನೇ ಆವೃತ್ತಿಯ ಬೆಂಗಳೂರು ತಂತ್ರಜ್ಞಾನ ಶೃಂಗಸಭೆಯನ್ನು ಘೋಷಣೆ ಮಾಡಿದರು. ಈ ಶೃಂಗಸಭೆಯು ಬೆಂಗಳೂರಿನ 2025ರ ನವೆಂಬರ್ 18ರಿಂದ 20ರವರೆಗೆ ನಡೆಯಲಿದೆ. ಈ ಬಿಟಿಎಸ್ 2025 ಮೂಲಕ ಬೆಂಗಳೂರು ನಗರ ಮತ್ತೊಮ್ಮೆ ಜಾಗತಿಕ ತಂತ್ರಜ್ಞಾನ, ನಾವೀನ್ಯತೆ ಮತ್ತು ಸಹಭಾಗಿತ್ವದ ಮುಂಚೂಣಿ ಸ್ಥಾನದಲ್ಲಿ ನಿಲ್ಲಲಿದೆ. ಹೆಚ್ಚುತ್ತಿರುವ ಬೇಡಿಕೆ ಮತ್ತು ಪ್ರಮಾಣವನ್ನು ಪೂರೈಸುವ ದೃಷ್ಟಿಯಿಂದ ಇದೇ ಮೊದಲ ಬಾರಿಗೆ ಬೆಂಗಳೂರು ಅಂತಾರಾಷ್ಟ್ರೀಯ ಪ್ರದರ್ಶನ ಕೇಂದ್ರ ಬಿಐಇಸಿನಲ್ಲಿ ಈ ಶೃಂಗಸಭೆಯನ್ನು ಆಯೋಜಿಸಲಾಗುತ್ತಿದೆ. ಇಲ್ಲಿ ವಿಶ್ವ ದರ್ಜೆಯ ಮೂಲಸೌಕರ್ಯ, ವಿಸ್ತಾರವಾದ ಪ್ರದರ್ಶನ ಸಭಾಂಗಣಗಳು, ಅತ್ಯಾಧುನಿಕ ಸಮ್ಮೇಳನ ಸೌಲಭ್ಯಗಳು ಇರಲಿವೆ ಮತ್ತು ನಮ್ಮ ಮೆಟ್ರೋ ಮೂಲಕ ತಡೆರಹಿತವಾದ ಸಂಪರ್ಕವನ್ನು ಹೊಂದಿದೆ. ಇದು ಪರಿಸರ ಕಾಳಜಿಯನ್ನು ಹೊಂದಿರುವ ತಾಣವಾಗಿದ್ದು, ಮಹತ್ವಾಕಾಂಕ್ಷೆಯ ಬಿಟಿಎಸ್ಗೆ ನೆಚ್ಚಿನ ತಾಣವಾಗಿದೆ. ಈ ಶೃಂಗಸಭೆಯಲ್ಲಿ 20,000ಕ್ಕೂ ಹೆಚ್ಚು ಸ್ಟಾರ್ಟ್ಅಪ್ಗಳ ಸಂಸ್ಥಾಪಕರು, 1,000ಕ್ಕೂ ಹೆಚ್ಚಿನ ಹೂಡಿಕೆದಾರರು, 15,000ಕ್ಕೂ ಹೆಚ್ಚಿನ ಪ್ರತಿನಿಧಿಗಳು, 600 ಭಾಷಣಕಾರರು ಮತ್ತು 1200 ಪ್ರದರ್ಶಕರು ಸೇರಿದಂತೆ 1 ಲಕ್ಷಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಜ್ಞಾನಾಧಾರಿತ ಉಪನ್ಯಾಸಗಳು, 5,000ಕ್ಕೂ ಹೆಚ್ಚು ಕ್ಯೂರೇಟೆಡ್ ಸಭೆಗಳು ಮತ್ತು 60 ದೇಶಗಳು ಮತ್ತು ಭಾರತದ 36 ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಿಂದ ಪ್ರತಿನಿಧಿಗಳು ಭಾಗವಹಿಸುತ್ತಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವರೊಂದಿಗೆ 200ಕ್ಕೂ ಹೆಚ್ಚು ಉನ್ನತ ಮಟ್ಟದ ಸಂಸ್ಥೆಗಳ ಸಿಇಒಗಳೊಂದಿಗೆ ಉಪಹಾರ ಸಭೆ ನಡೆಯಿತು. ಬೆಂಗಳೂರು ಟೆಕ್ ಶೃಂಗಸಭೆ 2025ನ್ನು ಔಪಚಾರಿಕವಾಗಿ ಘೋಷಣೆ ಮಾಡಲು ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಕರ್ನಾಟಕ ತನ್ನ ನಾಯಕತ್ವ ಸ್ಥಾನವನ್ನು ಮುಂದುವರಿಸಲು ತೆಗೆದುಕೊಳ್ಳಬೇಕಾದ ಅಗತ್ಯ ಪ್ರಮುಖ ಕಾರ್ಯತಂತ್ರಗಳು ಮತ್ತು ಉಪಕ್ರಮಗಳ ಕುರಿತು ಈ ಸಂದರ್ಭದಲ್ಲಿ ಚರ್ಚಿಸಲಾಯಿತು.
ಕಳೆದ ಒಂದು ತಿಂಗಳಿಂದ ನಾವು ಕರ್ನಾಟಕವನ್ನು ಯಾವ ರೀತಿ ಒಂದು ಸ್ಕಿಲ್ ಕ್ಯಾಪಿಟಲ್ ಮತ್ತು ನಾಲೆಜ್ ಕ್ಯಾಪಿಟಲ್ ಆಗಿ ನಾವು ಜಾಗತಿಕ ಮಟ್ಟದಲ್ಲಿ ಪೊಸಿಷನ್ ಮಾಡ್ಬೋದು ಅಂತ ಪ್ರಯತ್ನವನ್ನು ನಡೆಸ್ತಾ ಇದ್ದೇವೆ. ಅದಕ್ಕೋಸ್ಕರ ಈಗಾಗಲೇ ಹಿಂದಿನ ತಿಂಗಳು ನಾವು ಗ್ಲೋಬಲ್ ಇನೋವೇಷನ್ ಅಲಯನ್ಸ್ ಅಂತ ಏನು ಒಂದು 35 ದೇಶಗಳ ಜೊತೆ ನಮ್ಮದು ಒಪ್ಪಂದ ಇದೆ, ಅವ್ರ ಜೊತೆ ಮೀಟಿಂಗ್ ಮಾಡಿದ್ವಿ. ಅಲ್ಲಿ ನಮ್ಮ ರಾಜ್ಯದ ಏನು ಶಕ್ತಿ ಇದೆ ಅದನ್ನು ಅವ್ರಿಗೆ ತಿಳಿಸ್ತೀವಿ. ಅದಾದಮೇಲೆ ಮೊನ್ನೆ ಆಗಸ್ಟ್ 1ನೇ ತಾರೀಕು ಡೆಲ್ಲಿನಲ್ಲಿ ಬ್ರಿಡ್ಜ್ ಟು ಬೆಂಗಳೂರು ಅಂದ್ಬಿಟ್ಟು ಒಂದು ವಿಭಿನ್ನವಾದಂಥ ಕಾರ್ಯಕ್ರಮ, ಬಹುಶಃ ದೇಶದಲ್ಲೇ ಮೊದಲನೇ ಬಾರಿ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಒಬ್ಬ ರಾಜ್ಯದ್ದು ಎಲ್ಲ ಡೆಲ್ಲಿನಲ್ಲಿರುವಂಥ ಎಲ್ಲ ರಾಯಭಾರಿಗಳಿಗೂ ಕೂಡ ಆಹ್ವಾನ ನೀಡಿ ಸುಮಾರು 120ಕ್ಕಿಂತ ಹೆಚ್ಚು ದೇಶದ ರಾಯಭಾರಿಗಳಿರ್ಬೋದು, ಕೌನ್ಸಿಲ್ ಜನರಲ್ಸ್ ಇರ್ಬೋದು ಅಥವಾ ಸೆಕೆಂಡ್ ಇನ್ ಕಮಾಂಡ್ ಇರ್ಬೋದು, ಅವರನ್ನ ಉದ್ದೇಶಿಸಿ ಕರ್ನಾಟಕದ ಅಡ್ವಾಂಟೇಜ್ ಏನು, ಕರ್ನಾಟಕದಲ್ಲಿ ಬಂಡವಾಳ ಹಾಕಿದ್ರೆ ಅವರಿಗೆ ಲಾಭ ಏನು, ಮತ್ತು ವಿಶೇಷವಾಗಿ ನಮ್ಮ ರಾಜ್ಯದ ನೀತಿಗಳಿರ್ಬೋದು, ಯೋಜನೆಗಳಿರ್ಬೋದು, ಮಾನವ ಸಂಪನ್ಮೂಲಗಳ ಬಗ್ಗೆ ಇರ್ಬೋದು, ಇವೆಲ್ಲದ ಬಗ್ಗೆನೂ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮ ಅಲ್ಲಿ ಮಾಡಿದ್ವಿ. ನವೆಂಬರ್ 18ರಿಂದ 20ನೇ ತಾರೀಕು ನಡೆಯಲಿದೆ ಇವತ್ತು BIECನಲ್ಲಿ. ನಮ್ಮ ನಿರೀಕ್ಷೆ ಏನಿದೆ ಅಂದರೆ, ಈ 18ರಿಂದ 20ನೇ ತಾರೀಕಿನಲ್ಲಿ ಸುಮಾರು 1 ಲಕ್ಷ ಜನ ಇದನ್ನು ವೀಕ್ಷಣೆ ಮಾಡಲಿಕ್ಕೆ ಬರ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ. ಹೋದ ಬಾರಿನೇ 50-55 ಸಾವಿರ ಜನ ಬಂದಿದ್ದರು. ಯಾಕಂದರೆ ಇದು ಜಾಗ ಕೂಡ ದೊಡ್ಡದಿರೋದ್ರಿಂದ ನಾವು ನಮ್ಮ ಏನಂತಾರೆ, we have upped our game ಅಂತ ಏನು ಹೇಳ್ತೀವಿ, ಸೊ ಅದನ್ನು ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಈ ಸರಿ ವಿಭಿನ್ನವಾಗಿ ಏನಿರುತ್ತೆ ಅಂದರೆ, ಅಫ್ಕೋರ್ಸ್ ನಾವು ಹೇಳ್ದಂಗೆ ರೋಡ್ ಮ್ಯಾಪ್ ಜೊತೆಗೆ 20,000 ನವೋದ್ಯಮಗಳನ್ನು, ನಮ್ಮ ರಾಷ್ಟ್ರದಲ್ಲಿರುವಂಥ 20,000 ನವೋದ್ಯಮಗಳನ್ನು, ಸ್ಟಾರ್ಟಪ್ಸನ್ನು ಒಂದೇ ಕಡೆ ಸೇರಿಸ್ಬೇಕು ಅಂತ ನಮ್ಮ ಪ್ರಯತ್ನ ಇದೆ. ಸೊ ಏನು ಇದು ರಾಷ್ಟ್ರದಲ್ಲಿ ಸ್ಟಾರ್ಟಪ್ ಮಹಾಕುಂಭ ಅಂತ ಮಾಡ್ತಾರೆ, ಅದನ್ನು ನಾವು ಮೀರಿಸುವಂಥದ್ದು. ಅಲ್ಲಿ ಸ್ಟಾರ್ಟಪ್ ಮಹಾಕುಂಭನಲ್ಲೂ 40% ನಮ್ಮ ಜನನೇ ಇರುತ್ತಾರೆ. ಹೆಸರು ಮಾತ್ರ ಮಹಾಕುಂಭ, ಆದರೆ ಕುಂಭ ಮೇಳದಲ್ಲಿ ಹೋಗೋರೆಲ್ಲ ಕನ್ನಡಿಗರೇ ಜಾಸ್ತಿ, ಅಂದರೆ ನಮ್ಮ ನವೋದ್ಯಮಗಳೇ ಜಾಸ್ತಿ ಇರ್ತಾರೆ. So this time we are expecting close to around 20,000 startup founders across the country, 1,000+ investors ಇರ್ತಾರೆ, 15,000 ಡೆಲಿಗೇಟ್ಸ್ ಅನ್ನು ನಾವು ಟಾರ್ಗೆಟ್ ಮಾಡಿದ್ದೀವಿ, ಮತ್ತು more than 600 speakers and 1,200 exhibitors ಇರ್ತಾರೆ ಇವತ್ತು. ಇದರಲ್ಲಿ ಪ್ರೆಸೆಂಟೇಷನಲ್ಲಿ ತಾವು ನೋಡ್ದಂಗೆ 10 ಟ್ರ್ಯಾಕ್ಗಳಿರ್ತದೆ. ಒಂದು IT and deep tech, electro semiconductor, digital health and biotech, startup ecosystem, global collaboration. ಈ ಸರಿ ಇಂಡಿಯಾ ಮತ್ತು ಅಮೆರಿಕಾದ tech conclave, India USA tech conclave ಕೂಡ ಹೊಸ ಟ್ರ್ಯಾಕ್ಗಳ ಜೊತೆ ಇರುತ್ತೆ. ಮತ್ತು of course AI universe, fintech universe, defence and space tech, ಆಮೇಲೆ My planet my future ಅಂದ್ಬಿಟ್ಟು. ಯಾಕಂದರೆ sustainability is very important for us.
ಸುಮಾರು 25 ವರ್ಷಕ್ಕಿಂತ ಹೆಚ್ಚಿನ ಇತಿಹಾಸ ಹೊಂದಿರತಕ್ಕಂಥ ಈ ಒಂದು ಸಮಿಟ್ 1998ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿ, ಅಶೋಕ ಹೋಟ್ಲಲ್ಲಿ ಒಂದು ಸಣ್ಣದಾಗಿ ಪ್ರಾರಂಭ ಆದಂಥ ಈ ಒಂದು ಸಮಿಟ್ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರ ಒಂದು ನೇತೃತ್ವದಲ್ಲಿ ಅಶೋಕ ಹೋಟ್ಲಿಂದ ಬ್ಯಾಂಗ್ಳೂರ್ ಪ್ಯಾಲೇಸ್, ಐತಿಹಾಸಿಕವಾದಂಥ ಬೆಂಗಳೂರು ಪ್ಯಾಲೇಸಲ್ಲಿ ಆ ಒಂದು ಕಾರ್ಯಕ್ರಮ ನಾವು ಇತ್ತೀಚಿನ ವರ್ಷಗಳಲ್ಲಿ ಮಾಡ್ಕೊಳ್ತಾ ಬಂದು, ಕಳೆದ ವರ್ಷ ಮಾತಾಡ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಸಭೆಯಲ್ಲೇ ನಾನು ಹೇಳಿದೆ that the Bangalore Palace is a very iconic building, it is a very imposing building, and it is a building which cannot be dwarfed. But the BTS in 2024 was on such a big scale that if anything could dwarf the Bangalore Palace, BTS could dwarf the Bangalore Palace, and in 2024, BTS did dwarf the Bangalore Palace. And ಅದಕ್ಕೆ ತಕ್ಕಂಗೆ ಈ ಬಾರಿ 2025ನೇ ಇಸ್ವಿಯಲ್ಲಿ ಮಾಡ್ತಾ ಇರ್ತಕ್ಕಂಥ BTSನ ಬೆಂಗಳೂರು ಪ್ಯಾಲೇಸಲ್ಲಿ ಮಾಡೋಕ್ಕೆ ಜಾಗ ಸ್ಥಳದ ಕೊರತೆ ಆಗುತ್ತೆ ಅಂತೇಳಿ ಈ ಬಾರಿ ಅದನ್ನು BIECಗೆ ಶಿಫ್ಟ್ ಮಾಡಿ ಇನ್ನೂ ಒಂದು ದೊಡ್ಡ ಪ್ರಮಾಣದಲ್ಲಿ ಭಾಗವಹಿಸೋಕ್ಕೆ ಬೇರೆ ಬೇರೆ ರಾಷ್ಟ್ರಗಳಿಂದ ಬರೋಂಥದ್ದಾಗಿರ್ಬೋದು, ಈ ದೇಶದಲ್ಲಿ ಬೇರೆ ರಾಜ್ಯಗಳಿಂದ ಬರೋಂಥವ್ರಾಗಿರ್ಬೋದು, ಇವರೆಲ್ಲರ ಸಂಖ್ಯೆ ಜಾಸ್ತಿಯಾಗಿ ಈ ಬಾರಿ ನಾವು 18, 19, 20 ಈ 3 ದಿವಸದಲ್ಲಿ ಹತ್ತತ್ರ 1 ಲಕ್ಷ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾರೆ ಅನ್ನೋಂಥ ಒಂದು ನಿರೀಕ್ಷೆ ಎಲ್ಲ 100ಕ್ಕೆ 100 ವಿಶ್ವಾಸನ ಇಟ್ಕೊಂಡಿದ್ದೀವಿ. ಆ ವಿಶ್ವಾಸಕ್ಕೆ ತಕ್ಕಂಗೆ ಆಗತ್ತೆ ಅನ್ನೋಂಥದ್ದು ಕೂಡ ನಾವು ನಮ್ಮಲ್ಲಿರ್ತಕ್ಕಂಥ ಇತ್ತೀಚೆಗೆ ಬೆಳಗಾವಿಯಲ್ಲಾಗಿರ್ಬೋದು, ಹುಬ್ಳಿಯಲ್ಲಾಗಿರ್ಬೋದು, ಮಂಗಳೂರಲ್ಲಾಗಿರ್ಬೋದು, ಮೈಸೂರಲ್ಲಾಗಿರ್ಬೋದು, ಇಲ್ಲಿ ಮಾಡಿದಂಥ ರೋಡ್ ಶೋ ಕಾರ್ಯಕ್ರಮಗಳಲ್ಲಿ ಜನರ ಒಂದು ಕೊಟ್ಟಿರ್ತಕ್ಕಂಥ ಪ್ರತಿಕ್ರಿಯೆ ನಾವು ನೋಡಿದ್ರೆ, ಅಥವಾ ಡೆಲ್ಲಿಯಲ್ಲಿ ನಡೆದಂಥ ಅಂಬಾಸಿಡರ್ ಸಮಿಟಲ್ಲಿ ಬೇರೆ ಬೇರೆ ವಿದೇಶಗಳಿಂದ ಬಂದಂಥ ಅಂಬಾಸಿಡರ್ಸು, ಕಾನ್ಸುಲೇಟ್ನ ಸದಸ್ಯರು ಬಂದು ಭಾಗವಹಿಸಿ ಅವರ ಪ್ರತಿಕ್ರಿಯೆ ನೋಡಿದ್ರೆ 100ಕ್ಕೆ 100 ನಾವೇನೋ 1 ಲಕ್ಷ ಜನರ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ಅದನ್ನು ನಾವು ಪೂರೈಸ್ತೀವಿ ಅನ್ನೋಂಥ ಸಂಪೂರ್ಣವಾದಂಥ ಒಂದು ವಿಶ್ವಾಸ ಇದೆ.